ಹಲೋ, ಹೇಗಿದ್ದೀರ ಎಲ್ಲರೂ? Welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಏಂಜಲ್ಸ್ ಅಥವಾ ನಿಮ್ಮ ಯೂನಿವರ್ಸ್, ನೀವು ಯಾರನ್ನ ತುಂಬ ಟ್ರಸ್ಟ್ ಮಾಡ್ತೀರಾ, ನಿಮ್ಮ ದೇವರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರ ಕಡೆಯಿಂದ ನಿಮಗೆ ಏನು ಸಲಹೆ ಇದೆ, ನಿಮಗೆ ಏನು ಸಜೆಷನ್ ಇದೆ ಅನ್ನೋದನ್ನ ಇವತ್ತು ಚೆಕ್ ಮಾಡೋಣ, ಓಕೆನಾ? So please know that this is a timeless general reading, ಅದೆಲ್ಲರಿಗೂ ಗೊತ್ತಿರಬೇಕು. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, so please don't do that. And guys, ಇನ್ನೊಂದು, ನಾನು ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಹಾಕ್ತಿರೋದನ್ನ ಯಾರು ನೋಡ್ತಾ ಇಲ್ಲ. ನಾನು ನಂಬರ್ ಕೇಳಿದ್ರೆ ಅದನ್ನು ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಹಾಕಿದ್ದೀನಿ. ಆ್ಯಂಡ್ ನಿಮ್ಗೇನಾದರೂ ಫ್ರೀಯಾಗಿ ನನ್ನ ಜೊತೆ ಮಾತಾಡಬೇಕು ಅನ್ನೋ ಏನಾದ್ರು ಇದ್ರೆ ಅಂತಂದರೆ, I mean question ಕೇಳಬೇಕು ಡೈರೆಕ್ಟಾಗಿ ಅಂತ ಏನಾದ್ರು ಇದ್ದರೆ, you can join me in another channel. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ ನಾನು ಆ ಚಾನಲ್ದು. ಸೊ ಇನ್ನೊಂದೇನು, ಕಮ್ಯುನಿಟಿ ಪೋಸ್ಟ್ನ ದಯವಿಟ್ಟು ಚೆಕ್ ಮಾಡ್ತಾ ಇದ್ರಿ, ಅದನ್ನು ಲೈಕ್ ಮಾಡಿ, ಅದರಿಂದ ನನಗೂ ಗೊತ್ತಾಗುತ್ತೆ ನೀವು ಚೆಕ್ ಮಾಡ್ತಾ ಇದ್ದೀರಾ ಅಂತ. ಏನಿದ್ರು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ನೆಕ್ಸ್ಟ್ ಯಾವ ಥರ ರೀಡಿಂಗ್ ಬೇಕು ಅನ್ನೋದನ್ನು ದಯವಿಟ್ಟು ತಿಳಿಸಿ, so that I can work on it. And yeah, let's start. ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಅದನ್ನು ಅಲ್ಲಿ ಡೈರೆಕ್ಟಾಗಿ ನೀವು ಕೇಳ್ಬೋದು. ಫ್ರೀ ಸೆಷನ್ಸ್ ಇರುತ್ತೆ. ಆ್ಯಂಡ್ ನಾನು ವೀಕ್ಲಿ ಒನ್ಸ್ ಈ ಚಾನಲಲ್ಲಿ ಕೂಡ ನಾನು ಫ್ರೀ ಸೆಷನ್ಸ್ ಬರ್ತಾ ಇರ್ತೀನಿ. ಸಂಡೇ ಬರ್ತೀನಿ, ಇಲ್ಲ ಅಂತಂದರೆ ಬಂದರೆ ಸಂಡೇ, ಇಲ್ಲ ಯಾವತ್ತೂ ನಾನು ಬರೋಕ್ಕೆ ಹೋಗಲ್ಲ. So yeah, that's it. So angels, what you want say to my viewers? ಏನು ಹೇಳಬೇಕು ಅಂತ ಬಯಸ್ತಾ ಇದ್ದೀರಾ? Blessings, count your blessings and the good in your life will multiply. ನಿಮ್ಮ ಏಂಜಲ್ಸ್ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಎಷ್ಟು ನಿಮಗೆ ಬ್ಲೆಸ್ಸಿಂಗ್ಸ್ ಬರ್ತಾ ಅದನ್ನೆಲ್ಲ ಗ್ರೇಟ್ಫುಲ್ ಆಗಿರಿ, ಅದಕ್ಕೆ ಗ್ರ್ಯಾಟಿಟ್ಯೂಡ್ ತೋರಿಸಿ. ಆ್ಯಂಡ್ ಏನೇನೆಲ್ಲ ಒಳ್ಳೇದು ಬರ್ತದೆ, ನೀವು ಎಷ್ಟು ಗ್ರ್ಯಾಟಿಟ್ಯೂಡ್ನ ತೋರಿಸ್ತೀರಿ ಯೂನಿವರ್ಸ್ಗೆ, ಅದರಲ್ಲಿ ನಿಮ್ಮದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ಯಾವ್ಯಾವ ಬ್ಲೆಸ್ಸಿಂಗ್ಸ್ ಇದೆ, ಏನೇನೆಲ್ಲ ಬ್ಲೆಸ್ಸಿಂಗ್ಸ್ ಬರ್ತಿದೆ, ಪ್ರತಿಯೊಂದು ಮಲ್ಟಿಪ್ಲೈ ಆಗುತ್ತೆ. ನೀವು ಅಯ್ಯೋ ದೇವ್ರೆ ನನಗೇನು ಸಿಗ್ತಿಲ್ಲ, ಏನೂ ಸಿಗ್ತಿಲ್ಲ ಅಂತಂದರೆ ನಿಮ್ಗೆ ಏನೂ ಕಾಣಿಸಲ್ಲ. ಹಂಗಾಗಿ ನಿಮ್ಮ ಹತ್ರ ಏನು ಬ್ಲೆಸ್ಸಿಂಗ್ಸ್ ಇದೆ ಅದನ್ನು ಓಪನ್ ಆಗಿ ಕಣ್ಬಿಟ್ಟು ನೋಡಿ, ಓಕೆನಾ? ನಿಮ್ಮ ಹತ್ರ ತುಂಬಾ ಅವಕಾಶಗಳಿದೆ. ಚಿಕ್ಕ ಪುಟ್ಟದಾಗಲಿ ಅದರಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಆ ಯೂನಿವರ್ಸ್ ಕಡೆಯಿಂದ ಅಥವಾ ಏಂಜಲ್ಸ್ ಕಡೆಯಿಂದ. So know that. And 3 ಅಂತ ಬಂದರೆ ಅದು ಗ್ರೋತ್ ನಂಬರ್. ನಿಮಗೆ ಕಾರ್ಡ್ ನಂಬರ್ 3 ಬಂದಿದೆ. ಸೊ it's means growth. ನಿಮ್ಮ ಲೈಫಲ್ಲಿ ಒಂದು ಗ್ರೋತ್ ಬರ್ತಾ ಇದೆ. ಆ್ಯಂಡ್ ಕರಿಯರಲ್ಲಿ ಕೆಲವೊಬ್ಬರಿಗೆ ಪ್ರಮೋಷನ್ ಆಗೋದಿರ್ಬೋದು, ಅಥವಾ ನೀವು ಬಿಸ್ನೆಸ್ ಮಾಡ್ತಿದ್ರೆ ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ಶಿಪ್ ಸಿಗುವಂಥದ್ದು, ಇಲ್ಲ ಅಂತಂದರೆ ಗ್ರೂಪಲ್ಲಿ ಗ್ರೂಪ್ ಪ್ರಾಜೆಕ್ಟಲ್ಲಿ ನೀವು ಭಾಗವಹಿಸೋದಿರ್ಬೋದು. ಆ್ಯಂಡ್ ಲವ್ ಲೈಫಲ್ಲಿ ಎಲ್ಲೋ ಥರ್ಡ್ ಪಾರ್ಟಿಯಿಂದ ಮುಕ್ತಾಯ. ಆ್ಯಂಡ್ ನಿಮ್ಮ ಫ್ಯಾಮಿಲಿಯವರು ಒಪ್ಕೊಳ್ಳೋದು ನಿಮ್ಮ ರಿಲೇಷನ್ಶಿಪ್. ಅಕಸ್ಮಾತ್ ಯಾರ್ದಾದ್ರು ಫ್ಯಾಮಿಲಿ ತುಂಬಾ ಕಷ್ಟ ಆಗ್ತಿದೆ, ಒಪ್ಕೊಳ್ತಿಲ್ಲ ರಿಲೇಷನ್ಶಿಪ್ ಅಂತಂದರೆ ಅದು ಆಗುತ್ತೆ ಕೆಲವೊಬ್ಬರಿಗೆ. ಆ್ಯಂಡ್ ತುಂಬಾ ಅವಕಾಶಗಳು ಬರ್ತಾ ಇದೆ ನಿಮ್ಮ ಜೀವನದಲ್ಲಿ. ಆ್ಯಂಡ್ ಕರಿಯರಲ್ಲಿ ಓದೋ ಮಕ್ಕಳಿಗಂತೂ ತುಂಬಾ ಚೆನ್ನಾಗಿದೆ. ಅಕಸ್ಮಾತ್ ಯಾರ್ಯಾರೆಲ್ಲ ಸ್ಟಡೀಸ್ ವಿಚಾರಕ್ಕೆ ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಲೈಫಲ್ಲಿ ಇನ್ನೊಂದು ಹೆಜ್ಜೆ ನೀವು ಮುಂದೆ ಹೋಗ್ತಾ ಇದ್ದೀರಾ. ಸೊ ಏನೇನೆಲ್ಲ ಇದೆ ನಿಮ್ಮ ಹತ್ರ ಬ್ಲೆಸ್ಸಿಂಗ್ಸ್ಗಳು ಅದನ್ನು ನೋಡಿ, ಕಣ್ಬಿಟ್ಟು ನೋಡಿ, ಆಗ ನಿಮಗೂ ಗೊತ್ತಾಗುತ್ತೆ. ನೀವು ಯಾವಾಗ ಅದನ್ನ ನೋಟಿಸ್ ಮಾಡ್ತೀರಾ, ನೀವು ಯಾವಾಗ ನಿಮ್ಮ ಹತ್ರ ಒಳ್ಳೆತನ ಇರೋದು, ನಿಮ್ಮ ಹತ್ರ ಆ ದೇವ್ರು ಕೊಟ್ಟಿರೋ ವರಗಳು ಏನೇನಿದೆ ಅದನ್ನ ನೀವು ಕಣ್ಬಿಟ್ಟು ನೋಡಿದಾಗಲೇ ನಿಮಗೂ ಗೊತ್ತಾಗೋದು, ಓಕೆನಾ? ಸೊ ಆದಷ್ಟು ದಯವಿಟ್ಟು ಅದನ್ನ ಚೆಕ್ ಮಾಡಿ ಅಂತ ಹೇಳ್ತೀನಿ ನಾನು. Next blessings, Archangel Michael, use the sword of truth to help the world. ಇವಾಗ ನೀವು ಏನೇ ಆದ್ರೂ ಯಾವುದೇ ಸಿಚುಯೇಷನ್ ಇರಲಿ, ನೀವು ಇವಾಗ ಸತ್ಯದ ದಾರಿನೇ ಹಿಡಿಬೇಕು. ನೀವು ಸತ್ಯದಿಂದನೇ ಪ್ರತಿಯೊಂದೂ ನೀವು ನೋಡ್ಕೊಂಡು ಹೋಗಬೇಕು. ಈ ವರ್ಲ್ಡಲ್ಲಿ ನೀವು ಸತ್ಯ ಮಾತಾಡಿದ್ರೆ ಮಾತ್ರ ನಿಮಗೆ ಆ ದೇವರು ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡೋದು. ಅಕಸ್ಮಾತ್ ನೀವು ಸುಳ್ಳು ಹೇಳ್ಕೊಂಡೇ ತಿರುಗ್ತಾ ಇದ್ರೆ ಯಾವುದೇ ಕಾರಣಕ್ಕೂ ನೀವು ಜನ ಮೆಚ್ಚಕ್ಕೋಸ್ಕರ ಸುಳ್ಳು ಹೇಳ್ಬೋದು, ಬಟ್ ಅದರಿಂದ ನಿಮ್ಮ ಕರ್ಮ ಅನ್ನೋದು ನಿಮಗೆ ಮಲ್ಟಿಪ್ಲೈ ಆಗುತ್ತೆ. ನಿಮ್ಗೆ ಬೇರೆಯವ್ರಿಗೆ ಹರ್ಟ್ ಆದರೂ ಪರವಾಗಿಲ್ಲ, ದಯವಿಟ್ಟು ಆದಷ್ಟು ನೇರವಾಗಿ ಮಾತಾಡಿ, ಓಪನ್ ಆಗಿ ಮಾತಾಡಿ. ಆ್ಯಂಡ್ ನಿಮಗೇನಾದ್ರು ತಪ್ಪು ಅನ್ನೋದನ್ನ ಕಾಣಿಸ್ತಾ ಇದ್ರೆ ಅದನ್ನು ಇದು ಮಾಡಿ, ನೋಟಿಸ್ ಮಾಡಿ ಹೇಳಿ, ಅದನ್ನ ಅವ್ರ ಮುಂದೆ ತೊಗೊಂಬನ್ನಿ, ಇಲ್ಲ ಇದು ತಪ್ಪು ಅಂತ, ಸರಿಯಾಗಿದ್ರೆ ಅದನ್ನು ಸರಿ ಅಂತೇಳಿ. ಯಾವುದೇ ಕಾರಣಕ್ಕೂ ನಿಮ್ಮ ಮುಂದೆ ತಪ್ಪು ನಡೀತೀರ ಅದಕ್ಕೆ ನೀವು ಸುಮ್ಮನೆ ಆಗ್ಬಿಡಿ, ಓಕೆನಾ? That's my suggestion. ನಿಮಗೆ ಯೂನಿವರ್ಸ್ ಸಪೋರ್ಟ್ ಬ್ಯಾಕಲ್ಲಿ ಇದ್ದೇ ಇರ್ತಾರೆ. Manifestation, focus on a vision beyond yourself and your unicorn will help you. ನಿಮ್ಮ ಏನು ಮ್ಯಾನಿಫೆಸ್ಟೇಷನ್ ಇದೆ ಅಲ್ಲ, ನಿಮ್ಮ ವಿಷನ್ಸ್ ಏನಿದೆ ಅದು ನಿಮಗೆ ಇವಾಗ ನಿಮ್ಮ ಯೂನಿಕಾರ್ನ್ಸ್ ಅಥವಾ ನಿಮ್ಮ ಏಂಜಲ್ಸ್ ಹೆಲ್ಪ್ ಮಾಡ್ತಾ ಇದ್ದಾರೆ. ಆದಷ್ಟು ನೀವೊಂದು ಹೈಯರ್ ಪರ್ಸ್ಪೆಕ್ಟಿವಲ್ಲಿ ವಿಷನ್ ಮಾಡಿ. ವಿಷನ್ ಅಂತಂದರೆ ನಾವು ಏನು ನೆನೆಸ್ಕೊಳ್ತೀವಿ ಅಲ್ವಾ, ನಮ್ಮ ಮೈಂಡಲ್ಲಿ ಏನು ಥಾಟ್ಸ್ ಇರುತ್ತೆ, ನಾವು ಏನು ಯೋಚನೆ ಮಾಡ್ತೀವಿ ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ತೀವಿ. ಅಕಸ್ಮಾತ್ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ, ಅಯ್ಯೋ ನನ್ನ ಜೀವನದಲ್ಲಿ ಬರೀ ನೆಗೆಟಿವ್ ಆಗ್ತದೆ, ಅಯ್ಯೋ ನನ್ನ ಜೀವನದಲ್ಲಿ ಬರೀ ಕೆಟ್ಟದಾಗ್ತದೆ, ಅಯ್ಯೋ ನನ್ನ ಜನ ದ್ವೇಷಿಸ್ತಾರೆ ಅಂತ ಹೋದರೆ ಅದನ್ನೇ ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ನಿಮ್ಮ ಜೀವನ ಪೂರ್ತಿ ನೀವು ಅದೇ ಮ್ಯಾನಿಫೆಸ್ಟ್ ಮಾಡ್ತೀರಾ. ಅದ್ರ ಬಿಟ್ಟು it's okay, ಪರವಾಗಿಲ್ಲ, ನಾನು ಹೇಗಿದ್ದೀನಿ ಅದನ್ನು ನಾನು ಇಷ್ಟಪಡ್ತೀನಿ, ಅದನ್ನು ಜನನೂ ನೋಡಿ ಇಷ್ಟಪಡಲಿ, ನಾನು ಇರೋದೇ ಹೀಗೆ, ನಾನು ಯಾರನ್ನೂ ಮೆಚ್ಚಕ್ಕೆ ಇಲ್ಲಿಲ್ಲ ಅಂತ ನೀವು ಸ್ಟಾರ್ಟ್ ಮಾಡಿದ್ರೆ, ನೀವು ಅದನ್ನು ಮ್ಯಾನಿಫೆಸ್ಟ್ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬಾ ಈಸಿ. ಅದು ಯಾಕೆ ತುಂಬ ಜನ ಅಷ್ಟು ಕಷ್ಟಪಡ್ತಿರೋ, ಅಷ್ಟು ಸ್ಟ್ರಗಲ್ ಮಾಡ್ತಿರೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬಟ್ ಮ್ಯಾನಿಫೆಸ್ಟೇಷನ್ ಅಷ್ಟು ಈಸಿ ಆಗಿರೋ ನಾನಂತೂ ಎಲ್ಲೂ ನೋಡಿಲ್ಲ. Because ನಾವು ಏನು ಯೋಚನೆ ಮಾಡ್ತೀವಲ್ಲ ಅದು ರಪಕ್ಕನ್ನಂಗೆ ನಮಗೆ ಸಿಗುತ್ತೆ.
ಆಯಿತಾ? ಲೈಕ್ ಸ್ಪಾಂಟೇನಿಯಸ್ ಆಗಿ ಸಿಗುತ್ತೆ ನಮಗೆ. ಮ್ಯಾನಿಫೆಸ್ಟ್ ಥಿಂಗ್ಸ್ ಈಸಿಲಿ. ನನಗಂತೂ ತುಂಬಾ ಆಗಿದೆ. ಆ್ಯಂಡ್ ನೀವು ಅಕಸ್ಮಾತ್ ನಿಮ್ಗೆ ಕಷ್ಟ ಆಗ್ತಿದೆ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಅಂತಂದರೆ, ನೀವು ಎಷ್ಟೊಂದು ಟೆಕ್ನಿಕ್ಸ್ಗಳಿದೆ. 369 ಇದೆ, ಅದೇ 369, 555, 777, 333 ಆ್ಯಂಡ್ ವಿಷನ್, ಈ ಥರ ಸ್ಕ್ರಿಪ್ಟಿಂಗ್ ಇವೆಲ್ಲ ಏನು ಗೊತ್ತಾ? It's just a mean of we ಅಂತಂದರೆ ನಮಗೆ ಮ್ಯಾನಿಫೆಸ್ಟ್ ಮಾಡೋಕೆ ಒಂದು ದಾರಿ, ನಮಗೆ ಈಸಿ ಆಗೋಕ್ಕೆ ಅದೊಂದು ದಾರಿ ಆಗುತ್ತೆ ಅಷ್ಟೇ. ಯಾಕೆ ಅಂತಂದರೆ ಇವಾಗ ಕೆಲವೊಬ್ಬರಿಗೆ ಕಷ್ಟ ಆಗಿರುತ್ತೆ ತುಂಬಾ. ಸೊ ನಾವು ಯಾವಾಗ ಅದು ನಂಬಿಕೆ ಇಟ್ಟು ಮಾಡ್ತೀವಿ, ನಮಗೆ ಅವಾಗ ಆ ನಮ್ಮ ನಂಬಿಕೆನೇ ಅದನ್ನು ಫುಲ್ಫಿಲ್ ಮಾಡುತ್ತೆ. ಅಕಸ್ಮಾತ್ ನೀವು ನಿಮ್ಮ ಪರ್ಸನ್ನ ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ರೆ ಅದು ಕೂಡ ತುಂಬಾ ಈಸಿ. ಬಟ್ ಒಳ್ಳೆ ಮನಸ್ಸಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ, ಯೂನಿವರ್ಸಲ್ಲಿ ಟ್ರಸ್ಟ್ ಇಟ್ಬಿಟ್ಟು ಮಾಡಿ. ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಅಯ್ಯೋ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಅದು ಫುಲ್ಫಿಲ್ ಆಗಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ. ಆ ಥರ ನೀವು ಒಬ್ಸೆಸ್ಡ್ ಆಗಿ ಅಯ್ಯೋ ಇನ್ನೂ ಬಂದಿಲ್ಲ ಯಾವಾಗ ಬರುತ್ತೋ ಅಂತ ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗಲ್ಲ. ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ ಅಂತಂದಾಗ ದೇವರಲ್ಲಿ ನಂಬಿಕೆ ಇಟ್ಟು ಅದ್ರ ಪಾಡಿಗೆ ಅದ್ರ ಕಾಲಡಿಗೆ ಹಾಕ್ಬಿಡಿ. ಯಾವ ದೇವರಾದ್ರೂ ಸರಿ ಅದ್ರ ಕಾಲಡಿಗೆ ಅದು ನೀವು ಹಾಕ್ಬಿಡಿ, ತಾನಾಗಿ ತಾನೇ ಬರುತ್ತೆ. ಲೇಟ್ ಆದರೂ ಸರಿ. ಅಕಸ್ಮಾತ್ ನೀವು ಮ್ಯಾನಿಫೆಸ್ಟ್ ಮಾಡಿದ ಅದು ವಸ್ತು, ಪರ್ಟಿಕ್ಯುಲರ್ ವಸ್ತು ನಿಮ್ಗೆ ಸಿಗಲ್ಲ ಅಂತಂದ್ರೆ ಅದಕ್ಕಿಂತ ಅದೇ ರೀತಿಲಿ ಬೆಟರ್ ಆಗಿ ಸಿಗುತ್ತೆ. That's for sure. ಕೆಟ್ಟದಂತ ನೀವು ಮ್ಯಾನಿಫೆಸ್ಟ್ ಮಾಡಿದ್ರೆ ಕೆಟ್ಟದಂತ ನಿಮ್ಮ ಜೀವನದಲ್ಲಿ ಆಗಕ್ಕೆ ಸಾಧ್ಯನೇ ಇಲ್ಲ. ಆದಷ್ಟು ಇನ್ನೂ ಒಳ್ಳೇದಾಗ್ತಾನೆ ಹೋಗುತ್ತೆ ಮ್ಯಾನಿಫೆಸ್ಟ್ ಮಾಡಿದ್ರೆ. ಆದಷ್ಟು ಮಂತ್ರನ ಚಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಸ್ವಿಚ್ ವರ್ಡ್ಸ್ ಯೂಸ್ ಮಾಡಿ, ಸ್ವಿಚ್ ಕೋಡ್ಸ್ ಯೂಸ್ ಮಾಡಿ, ಅಫರ್ಮೇಷನ್ ಸ್ಟಾರ್ಟ್ ಮಾಡಿ. ಬೇಕಾದ್ರೆ ನಾನು ದಿನ ಏನಲ್ಲಿ ಅಫರ್ಮೇಷನ್ಸ್ ಹಾಕ್ತಾ ಇರ್ತೀನಿ, ಬೆಳಗ್ಗೆ ಒಂದು ರಾತ್ರಿ ಒಂದು. ಅದರಿಂದನೂ ಕೂಡ ಹೆಲ್ಪ್ ತಗೊಳ್ಳಿ. ಅದರಿಂದ ಮ್ಯಾನಿಫೆಸ್ಟ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಓಕೆನಾ? ಸೊ ಅದೊಂದು ನಿಮ್ಮ ಏಂಜಲ್ಸ್ ನಿಮಗೆ ಹೇಳ್ತಿರೋದು. ಇನ್ನೊಂದು I forgot. ಏನು ಗೊತ್ತಾ, ಇಲ್ಲಿ ತುಂಬ ಜನ ಕಾಮೆಂಟ್ ಮಾಡ್ತಾರೆ, ಮ್ಯಾಮ್ ನೀವು ಆ ವಿಡಿಯೋಲಿ ಒಂದು ಹೇಳಿದ್ರಿ, ಈ ವಿಡಿಯೋಲಿ ಒಂದು ಹೇಳಿದ್ರಿ. ಗಾಯ್ಸ್, ಇದು ಜನರಲ್ ರೀಡಿಂಗ್. ಪರ್ಟಿಕ್ಯುಲರ್ ಆಗಿ ನಾನು ನಿಮಗೆ ಅಂತಂದ್ರೆ ಇಂಡಿವಿಜುವಲ್ ಆಗಿ ನಾನು ರೀಡಿಂಗ್ ಮಾಡ್ತಾ ಇಲ್ಲ. ಇದು ಕಲೆಕ್ಟಿವ್ ರೀಡಿಂಗ್, ಯಾರಿಗೆ ಬೇಕಾದ್ರೂ ಅನ್ವಯಿಸ್ಬೋದು. ಓಕೆನಾ? ಸೊ ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ, ದಟ್ ಇದು ಎಲ್ಲರಿಗೂ ಕಲೆಕ್ಟಿವ್ ರೀಡಿಂಗ್. ನಾವು ಪರ್ಸ್ನಲ್ ರೀಡಿಂಗ್ ನಿಮಗೆ ಅನ್ವಯಿಸ್ಬೇಕು ಅಂತಾರೆ ದಯವಿಟ್ಟು ಪರ್ಸ್ನಲ್ ರೀಡಿಂಗ್ನ ತಗೊಳ್ಳಿ. ಓಕೆನಾ? ಕಮ್ಯುನಿಟಿ ಪೋಸ್ಟಲ್ಲಿ ನನ್ನ ನಂಬರ್ ಇದೆ, ಹೇಳಿದ್ದೀನಿ. ಆ್ಯಂಡ್ ಇನ್ನೇನು ಹೇಳಬೇಕು ಅಂತಂದರೆ ನಾನು ಮರ್ತೇ ಹೋಯ್ತು. ಸೊ ವಾಟ್ಸ್ ಮೋರ್, ಏನಕ್ಕೆ ಇದನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀರಾ ಯೂನಿವರ್ಸ್? ಪ್ರತಿಯೊಂದು ಕ್ಲಿಯರ್ ಮಾಡ್ಕೊಂಡು ಹೋಗ್ತೀನಿ. Guys, please help me to reach 10K. ಈ ವಿಡಿಯೋ 10K reach ಆಗಲೇಬೇಕು. ನೋಡ್ತೀನಿ ಅದೆಷ್ಟು ಹೆಲ್ಪ್ ಮಾಡ್ತೀರಾ ಅಂತ. 10K reach, ಓಕೆನಾ? ಟ್ರಸ್ಟ್ ಮಾಡಿ ಹೇಳ್ತಾ ಇದ್ದೀನಿ ನಿಮ್ಮಲ್ಲಿ. ಸೊ ಯೂನಿವರ್ಸ್ ಏನೆಲ್ಲ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದೀರಾ, ಅಥವಾ ಬ್ಲೆಸ್ಸಿಂಗ್ಸ್ ಕಾರ್ಡ್ಸ್ ಯಾಕೆ ಕೊಟ್ಟಿದ್ದೀರಾ, ಯಾವ ರೀತಿ ಬ್ಲೆಸ್ಸಿಂಗ್ಸ್ ಬರ್ತಿದೆ ದಯವಿಟ್ಟು ಹೇಳಿ. The dream.
Rebirth. ಕಾಣಿಸ್ತಿದ್ಯಾ ಕಾರ್ಡ್? ತೋರಿಸ್ಬೇಕಾ? The World. Wait, yeah, this is good. So ಇಲ್ಲಿ ನಿಮ್ಮ ಬ್ಲೆಸ್ಸಿಂಗ್ಸ್ ಬಂದ್ಬಿಟ್ಟು ಯಾರು ಥರ್ಡ್ ಪಾರ್ಟಿಯಿಂದ ಮುಕ್ತಾಯಗೊಳ್ಬೇಕು ಅಂತಿದ್ರೆ ಅದು ನಿಮಗೆ ಆ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. ತೋರಿಸ್ಬಿಡ್ತೀನಿ ಇರ್ರಪ್ಪ, ಯಾಕೆ ಬೇಕಾಮೇಲೆ ಮ್ಯಾಮ್ ಕಾರ್ಡ್ ಕಾಣಿಸ್ತಿಲ್ಲ ಅಂತೀರ. ನಿಮಗೆ ನನ್ನ ಮೇಲೆ ಮೊದಲೇ ನಂಬಿಕೆ ಇಲ್ಲ ಅನ್ಸುತ್ತೆ. The Dream, Rebirth, the World, ಇದು ಬ್ಲೆಸ್ಸಿಂಗ್ಸ್ ಕಾರ್ಡ್ನ ಕ್ಲಾರಿಫೈ ಮಾಡ್ತಿದ್ದೆ, ಓಕೆನಾ? ಕಾಮೆಂಟ್ ಮಾಡಂಗಿಲ್ಲ ಮ್ಯಾಮ್ ಕಾರ್ಡ್ ಕಾಣಿಸ್ತಿಲ್ಲ ಅಂತ. ಸೊ ಇಲ್ಲಿ ನೀವು ಏನೆಲ್ಲ ಕನ್ಸು ಕಾಣ್ತಾ ಇದ್ದೀರಾ ಅಲ್ವಾ, ಅಥವಾ ನೀವು ಏನೆಲ್ಲ ಆಸೆ ಪಡ್ತಿದ್ದೀರಾ, ಏನು ಮ್ಯಾನಿಫೆಸ್ಟ್ ಆಗ್ತೀರಾ, ಅದು ನಿಮ್ಮ ಬ್ಲೆಸ್ಸಿಂಗ್ಸ್ ಆಗಿ ಬರ್ತಾ ಇದೆ. ಅಕಸ್ಮಾತ್ ನೀವು ನಿಮ್ಮ ವ್ಯಕ್ತಿ ಬಗ್ಗೆ ನೀವು ತುಂಬಾನೇ ಯೋಚನೆ ಮಾಡ್ತಾ ಇದ್ರೆ ಅವ್ರ ಜೊತೆ ರಿಯೂನಿಯನ್ ಆಗುತ್ತೆ, ಹೊಸದಾಗಿ ಶುರುವಾಗುತ್ತೆ, ನಿಮ್ಮ ಜೀವನದಲ್ಲಿ ಒಂದು ಕಂಪ್ಲೀಟ್ನೆಸ್ ಅನ್ನೋದು ಬರುತ್ತೆ, ಓಕೆನಾ? ನಿಮ್ಮ ಕಂಪ್ಲೀಟ್ ಲೈಫಲ್ಲಿ ಎಲ್ಲೋ ಒಂದು ಮಿಸ್ಸಿಂಗ್ ಪಾರ್ಟ್ ಅಂತ ಇದ್ರೆ, ಅಥವಾ ನಂಗೆ ಏನೋ ಒಂದು ಸಿಗ್ತಾ ಇಲ್ಲ ಅಂತ ಅಂದಿದ್ರೆ, ಇವಾಗ ನಿಮ್ಗೆ ಆ ಸಮಯ ಬಂದಿದೆ. ನೀವು ಏನು ಪಡ್ಕೊಬೇಕು ಅಂತ ಇದ್ರಿ ಅದು ನಿಮಗೆ ಇವಾಗ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ರೀಬರ್ತ್ ಆಗ್ತಾ ಇದೆ, ಓಕೆನಾ? ನಿಮ್ಮ ಲೈಫಲ್ಲಿ ಬದಲಾವಣೆ ಅನ್ನೋದು ಆಗ್ತದೆ, ಚೇಂಜಸ್ ಅನ್ನೋದು ಬರ್ತಾ ಇದೆ. ಸೊ ಏನೆಲ್ಲ ನಿಮ್ಮ ಜೀವನದಲ್ಲಿ ಚೇಂಜಸ್ ನೋಡ್ತಾ ಇದ್ದೀರಾ? ಕೆಲವೊಬ್ರು ಕೆಲವೊಂದೊಂದು ಕಳ್ಕೊತಿದ್ದೀರಾ, ಕೆಲವೊಬ್ರು ಕೆಲವೊಂದೊಂದು ಪಡ್ಕೋತಿದ್ದೀರಾ. ಯಾರೆಲ್ಲ ಕಳ್ಕೊಂತಿದ್ದೀರಲ್ಲ ಅದು ನಿಮ್ಮ ಬೆಟರ್ಗಾಗಿ, ನಿಮ್ಮ ಒಳ್ಳೇದಕ್ಕಾಗಿ. ಯಾಕಂತಂದ್ರೆ ನಿಮಗೆ ಏನು ಕೇಳಿಸಿರ್ಲಿಲ್ಲ ಇನ್ನೊಬ್ರು ಮಾತು ಅಥವಾ ಆ ಸಿಚುಯೇಷನಿಂದ, ಅದನ್ನ ಯೂನಿವರ್ಸ್ ಕೇಳಿಸ್ಕೊಂಡಿದ್ದಾರೆ ಅಥವಾ ಅದನ್ನ ನಿಮ್ಮ ಏಂಜಲ್ಸ್ ಕೇಳಿಸ್ಕೊಂಡಿದ್ದಾರೆ. ಹಾಗಾಗಿ ಆ ವ್ಯಕ್ತಿನ ನಿಮ್ಮ ಲೈಫಿಂದ ದೂರ ಮಾಡ್ತಾರೆ, ಇಲ್ಲ ಆ ಸಿಚುಯೇಷನ್ನ ದೂರ ಮಾಡ್ತಾರೆ, ಇಲ್ಲ ಜಾಬ್ ನಿಮಗೆ ಏನಾದ್ರು ಸರಿ ಬರ್ತಿಲ್ಲ ಅಂತಂದ್ರೆ ಆ ಜಾಬ್ ಕಳ್ಕೊಂತಿದ್ದೀರಾ. So that's one thing. And ಇನ್ನೊಂದು, ನಿಮ್ಮನ್ನು ನೀವೇ ಅವೇಕ್ನಿಂಗ್ ಮಾಡ್ಕೊಳ್ತಾ ಇದ್ದೀರಾ. ತುಂಬ ಜನ ಸ್ಪಿರಿಚುವಲ್ ಲೈಫಲ್ಲಿ ಎಂಟರ್ ಆಗ್ತಾ ಇದ್ದೀರಾ. ಇಷ್ಟು ದಿವಸ ನೀವು ಎಷ್ಟು ಹೆದರ್ಕೊಳ್ತಾ ಇದ್ರಿ, ಎಷ್ಟು ತುಂಬಾನೇ ಲೋ ಫೀಲ್ ಮಾಡ್ತಿದ್ರ, ಅದರಿಂದ ಆಚೆ ಬರ್ತಾ ಇದ್ದೀರಾ. ನಿಮ್ಮ ನರ್ಚರಿಂಗ್, ನಿಮ್ಮ ಕೇರಿಂಗ್ ತುಂಬಾನೇ ಟಫೆಸ್ಟ್ ಆಗಿತ್ತು, ಓಕೆನಾ? ಬಟ್ ಇವಾಗ ನಿಮ್ಮ ಎಮೋಷನ್ಸ್ ಡೆವಲಪ್ ಆಗ್ತದೆ. ನೀವು ತುಂಬಾನೇ ಥಾಟ್ಲೆಸ್ ಪರ್ಸನ್ ಆಗಿದ್ರಿ, ತುಂಬಾನೇ ಟೆನ್ಷನ್ಸ್, ತುಂಬಾನೇ ಲೈಕ್ ತುಂಬ ಮೋಸ ಹೋಗೋದು, ಆ ಥರ ಎಲ್ಲ ಆಗಿತ್ತು ನಿಮ್ಮ ಜೀವನದಲ್ಲಿ. ಬಟ್ ಇವಾಗ ಅದು ಎಂಡ್ ಆಗ್ತಾ ಇದೆ. ಏನೇನೆಲ್ಲ ಆಗಿತ್ತು ಇಲ್ಲಿವರೆಗೂ, ಎಷ್ಟು ಜನ ನಿಮಗೆ ಮೋಸ ಮಾಡಿದ್ರು, ಏನೇನೆಲ್ಲ ಆಗಿತ್ತು ಅಲ್ವಾ, ಅದು ಎಂಡ್ ಆಗ್ತದೆ ನಿಮ್ಮ ಜೀವನ. ಆ್ಯಂಡ್ ಕೆಲವೊಬ್ಬರಿಗೆ ಫಿನಾನ್ಷಿಯಲಿ ತುಂಬ ಇಂಡಿಪೆಂಡೆಂಟ್ ಆಗ್ತಿದ್ದೀರಾ, ತುಂಬ ಕೆಲವೊಬ್ರಿಗೆ ಅಬಂಡೆನ್ಸ್ ಬರ್ತಾ ಇದೆ, ದುಡ್ಡು ಬರ್ತಾ ಇದೆ, ವೆಲ್ತ್ ಬರ್ತಾ ಇದೆ, ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ, ಆಪರ್ಚುನಿಟೀಸ್ ಬರ್ತಾ ಇದೆ, ತುಂಬ ಒಳ್ಳೆ ಒಳ್ಳೇದು, ಓಕೆನಾ? ಸೊ ಯಾ, ಯೂನಿವರ್ಸ್ ಯಾಕೆ ಸತ್ಯನೇ ಮಾತಾಡಿ ಅಂತ ಹೇಳ್ತೀರಾ? Please clarify this. Postponement, awareness, ಎಕ್ಸ್ಪೀರಿಯನ್ಸ್. ಓಕೆ, ನಾನು ಹೇಳ್ದೆ ಇಲ್ಲಿ ಆದಷ್ಟು ಸತ್ಯನೇ ಮಾತಾಡಿ, ಸತ್ಯನೇ ಮಾತಾಡಿ, ಸತ್ಯನೇ ಮಾತಾಡಿ ಅಂತ. ಅದು ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿದ್ದು ಗೊತ್ತಿಲ್ದಂಗೆ ಇದ್ದೀರಾ ಕೆಲವೊಂದು ಸಿಚುಯೇಷನ್ಗಳಲ್ಲಿ. ಎಲ್ಲ ತಿಳಿತಿದೆ ನಿಮಗೆ, ಅದು ತಪ್ಪು ಅನ್ನೋದು ತಿಳಿತಿದೆ. ಫಾರ್ ಎಕ್ಸಾಂಪಲ್ ನಿಮ್ಮ ರಿಲೇಶನ್ಶಿಪ್ಪಲ್ಲೇ ಆಗಿರ್ಬೋದು, ನಿಮ್ಮ ವ್ಯಕ್ತಿ ಮಾಡ್ತಿರೋ ತಪ್ಪು ಅಂತ ಗೊತ್ತಾಗ್ತಿದ್ರು ನೀವು ಅದನ್ನ ಗೊತ್ತಿಲ್ದಂಗೆನೆ ಅದನ್ನ ಹೈಡ್ ಮಾಡ್ತಾ ಇದ್ದೀರಾ. ಬೇಡ, ಸತ್ಯನೇ ಮಾತಾಡಿ, ಪರವಾಗಿಲ್ಲ. ಯಾರಿಗೆ ಹರ್ಟ್ ಆದ್ರೆ ನಿಮ್ಗೇನಾಗ್ಬೇಕು, ನಿಮ್ಮ ಕರ್ಮ ನೀವೇನ್ ಕಾಳ್ ಮಾಡ್ಕೋತೀರಾ? ಆ್ಯಂಡ್ ಕೆಲವೊಬ್ಬರು ಎಲ್ಲದನ್ನು ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಸಿಚುಯೇಷನ್ಸ್ಗಳನ್ನ. ಅಯ್ಯೋ ನಾಳೆ ಮಾಡಿದ್ರಾಯ್ತು, ನಾಳೆ ಆ್ಯಕ್ಷನ್ ತಗೊಂಡ್ರಾಯ್ತು, ನಾಳೆ ಅದ್ ಮಾಡಿದ್ರಾಯ್ತು. No, it's time to take action. ಇವಾಗ ನೀವು ಆ್ಯಕ್ಷನ್ ತಗೊಂಡ್ರೆ ಪ್ರತಿಯೊಂದಕ್ಕೂ ಫಲ ಸಿಗೋದು. ಇವಾಗ ನೀವು ಮಾತಾಡಲೇಬೇಕು, ನಿಮಗೆ ನೀವು ಸ್ಟ್ಯಾಂಡ್ ತಗೊಬೇಕು. ನಿಮಗೋಸ್ಕರ ಯಾರೂ ಸ್ಟ್ಯಾಂಡ್ ತಗೊಳಕ್ ಬರಲ್ಲ. ಇಲ್ಲಿ ತುಂಬಾನೇ ನಿಮ್ಮನ್ನ ಸಪ್ರೆಸ್ ಮಾಡ್ತಿದ್ರೆ ಯಾರು, ದಯವಿಟ್ಟು ಸ್ಟ್ಯಾಂಡ್ ತಗೊಳ್ಳಿ ನಿಮಗೆ ನೀವು. It's necessary, ತುಂಬಾನೇ ನೆಸೆಸರಿ ಇದೆ, ಓಕೆನಾ? ಆ್ಯಂಡ್ ಎಲ್ಲೋ ಒಂದ್ ಕಡೆ ನಿಮ್ಮನ್ನು ನೀವು ತುಂಬಾನೇ ನೀವೇ ನಿಮ್ಮನ್ನ ಸಪ್ರೆಸ್ ಮಾಡ್ಕೊಂಡಿದ್ದೀರ, ತುಂಬಾನೇ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗ್ತಿದೆ, ಅದರಿಂದ ಗ್ರೋತ್ ಬರ್ತಿದೆ, ಓಕೆನಾ? ಸೊ ಆದಷ್ಟು ನಿಮ್ಮ ಕಾಮ್ನೆಸ್ನ ಆಚೆ ತಗೊಂಬನ್ನಿ. ತುಂಬಾನೇ ಕಾಮ್ ಆಗಿದ್ದೀರಾ ಈ ಸಿಚುಯೇಷನಲ್ಲಿ, ಆಸ್ I can see. ದಯವಿಟ್ಟು ಆ ಕಾಮ್ನೆಸ್ ಅನ್ನೋದು ಬೇಡ, ನಿಮಗೆ ನೀವು ಸ್ಟ್ಯಾಂಡ್ ತಗೊಳ್ಳೇಬೇಕು. ಇವಾಗ ಗ್ರೋತ್ ಆಗಲೇಬೇಕು, ಇವಾಗ ನೀವು ಗ್ರೋ ಆಗಲೇಬೇಕು. ಇವಾಗಲಿಲ್ಲ ಅಂದರೆ ಇನ್ಯಾವಾಗ ಆಗ್ತೀರಾ? It's high time ನಾವು, it's really high time. Do or die situation ಇತ್ತು ನಿಮಗೆ. ಇವಾಗ ನೀವು ಆಚೆ ಬಂದ್ರ ಈ ಸಿಚುಯೇಷನಿಂದ it's beneficial. ಇಲ್ವಾ, I am sorry, I cannot help you. ನೋಡಿ ಏನು ಮಾಡ್ತೀರಾ ಅನ್ನೋದು, ಆಯ್ತಾ? ಕಾಣಿಸ್ತಿದ್ಯಾ ಈ card? Postponement, awareness, experiencing. So manifestation ಯಾಕಿದೆ? ಏನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಏನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ? ಓಕೆ, ಇಲ್ಲಿ ತುಂಬಾ ಜನ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀರಾ. ಹೀಲಿಂಗ್ ನೆಸೆಸರಿ ಇದೆ ಇಲ್ಲಿ ತುಂಬಾ ಜನಕ್ಕೆ. ನಿಮ್ಮನ್ನು ನೀವು ಹೀಲ್ ಆಗ್ಬೇಕು. ನೀವು ಇವಾಗ ಹೀಲ್ ಆಗ್ಲಿಲ್ಲ ಅಂತಂದ್ರೆ ಇನ್ ಯಾವಾಗ ಹೀಲ್ ಆಗ್ತೀರಾ ನೋಡ್ರಪ್ಪ. ಕಾರ್ಡ್ಸ್ಗಳನ್ನ ಇನ್ನೊಂದ್ಸತಿ. ಸಾರೋ, ಕಂಟ್ರೋಲ್, ರೆಬಲ್, ಓಕೆನಾ? ಸೊ ಅದರಿಂದ ನೀವು ಆಚೆ ನಿಮ್ಮ ಲೈಫಲ್ಲಿ ಹ್ಯಾಪಿನೆಸ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ. ಸಾರೋ ಅನ್ನೋದು ಎಂಡ್ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ. ತುಂಬ ಜನ ಕೇಳ್ತಿರ್ತಾರೆ, ಮ್ಯಾಮ್ ನನ್ನ ಲೈಫಲ್ಲಿ ಖುಷಿ ಯಾವಾಗ ಬರುತ್ತೆ, ಮ್ಯಾಮ್ ನಾನು ಯಾವಾಗ ಚೆನ್ನಾಗಿರ್ತೀನಿ ಅಂತ. ಇವಾಗ ಚೆನ್ನಾಗಿರ್ತೀರಾ ನೋಡಿ, ಇವಾಗ ನಿಮ್ಮ ಲೈಫಲ್ಲಿ ಹ್ಯಾಪಿನೆಸ್ ಆಗ್ತದೆ. ತುಂಬ ಕಂಟ್ರೋಲ್ ಮಾಡ್ತಾ ಇದ್ರಿ, ತುಂಬ ಬೇಗ ಕೋಪ ಬರೋದಿಲ್ಲಿ. ನಿಮ್ಮ ಕೋಪನ ಕಂಟ್ರೋಲ್ ಮಾಡ್ಕೊಂಡು, ನಿಮ್ಮ ದುಃಖನ, ತುಂಬ ಜನ ದುಃಖನ ಕಂಟ್ರೋಲ್ ಮಾಡ್ತೀರಾ, ಬೇಡ.
ಕಂಟ್ರೋಲ್ ಮಾಡಿಬಿಡಿ, ಆಚೆ ಹಾಕಿ. ಯಾಕಂತಂದರೆ ನೀವು ಎಷ್ಟು ದುಃಖನ ಕಂಟ್ರೋಲ್ ಮಾಡ್ತೀರಲ್ವ, ಅದು ಒಂದ್ಸತಿ ಬರ್ಸ್ಟ್ ಔಟ್ ಆದರೆ ಅದು ಎಲ್ಲರಿಗೂ ಪ್ರಾಬ್ಲಮ್ಮೇ, ನಿಮಗೂ ಕೂಡ ಪ್ರಾಬ್ಲಮ್ಮೇ, ನಿಮ್ಮ ಪರ್ಸನ್ಗೂ ಕೂಡ ಪ್ರಾಬ್ಲಮ್ಮೇ, ಪ್ರತಿಯೊಬ್ಬರಿಗೂ ನಿಮ್ಮ ಸುತ್ತಮುತ್ತ ಯಾರು ಇರ್ತಾರೋ ಅವ್ರಿಗೆ ತುಂಬಾ ಅದು ಎಫೆಕ್ಟ್ ಆಗುತ್ತೆ. ಆದಷ್ಟು ನಿಮ್ಮ ಕೋಪನ ಆಚೆ ಹಾಕಿ, ಪರವಾಗಿಲ್ಲ, ಯಾರು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಿಮ್ಮನ್ನು ನೀವು ಹೀಲಾಗಿ ಎಲ್ಲ ನೀವು ಆಚೆ ಹಾಕಿ. ಬರ್ಸ್ಟ್ ಔಟ್, ಇವಾಗ ಬರ್ಸ್ಟ್ ಔಟ್ ಆಗುತ್ತೆ, ಸ್ವಲ್ಪ ದಿವಸದಲ್ಲಿ ಬರ್ಸ್ಟ್ ಔಟ್ ಆಗ್ತೀರಾ. ಸೊ ಹೀಲ್ ಆಗಿ ನಿಮ್ಮನ್ನು ನೀವು. ಅದೆಷ್ಟು ಟೈಮ್ ತಗೊಳ್ಳೋದು ಗೊತ್ತಿಲ್ಲ ನಂಗೆ ಮಾತ್ರ, ಬಟ್ ಹೀಲಿಂಗ್ ತುಂಬಾ ನೆಸೆಸರಿ ಇದೆ. ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆತನ ಬರ್ತಾ ಇದೆ, ಒಳ್ಳೆ ದಿವಸ ಬರ್ತಾ ಇದೆ, ಖುಷಿ ಅನ್ನೋದು ಬರ್ತಾ ಇದೆ. ಇಲ್ಲಿ ಇನ್ನೊಂದು, ತುಂಬ ಜನಕ್ಕೆ ನಿದ್ರೆ ಬರ್ತಾ ಇಲ್ಲ, ರಾತ್ರಿ ಎಲ್ಲ ಜಾಗರಣೆ ಮಾಡ್ತಾ ಇದ್ದೀರ. ಯಾಕೆ? Why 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 is that, why is that? ಬೇಡ ಅಲ್ವಾ? ಆದಷ್ಟು ಅದರಿಂದ ಆಚೆ ಬನ್ನಿ. ನಿಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ರೋಲ್ ಆಗಿರುತ್ತೆ ಪ್ರತಿಯೊಬ್ರಿಗೂ. ಮ್ಯಾನಿಫೆಸ್ಟೇಷನ್ ಅನ್ನೋದು ನಾವು ಗೊತ್ತಿಲ್ದಲ್ಲೇ ಮಾಡ್ತಾ ಇರ್ತೀವಿ, ಗೊತ್ತಿಲ್ದಲ್ಲೇ ನಾವು ಮಾಡ್ತಾ ಇರ್ತೀವಿ. ನಾವು ಏನು ಯೋಚನೆ ಮಾಡ್ತೀವಿ ಅದೇ ನಮ್ಮ ಜೀವನದಲ್ಲಿ ಆಗುತ್ತೆ. ಅದಕ್ಕೆ ಮ್ಯಾನಿಫೆಸ್ಟೇಷನ್ ಅನ್ನೋದು. ನಾವೇನು ನೆನ್ಸ್ಕೊಳ್ತೀವಿ ಅದಾಗುತ್ತಲ್ಲ, that is manifestation. So know that. ಹಾಗಾಗಿ ಒಳ್ಳೇದನ್ನ ಮ್ಯಾನಿಫೆಸ್ಟ್ ಮಾಡಿ. ನಿಮ್ಗೆ ಏನು ಮನ್ಸಿಗೆ ಖುಷಿ ಕೊಡುತ್ತೆ ಅದನ್ನ ಮ್ಯಾನಿಫೆಸ್ಟ್ ಮಾಡಿ. ಯಾರೋ ಒಬ್ರು ಬಿಟ್ಟು ಹೋದ್ರು ಮ್ಯಾಮ್, ನಂಗೆ ಅವ್ರು ಬೇಕು, ನನ್ನ ಜೀವನದಲ್ಲಿ ಹಾಳಾಗಿದ್ದೀನಿ ಅಥವಾ ಹಾಳು ಮಾಡೋದ್ರು ಬೇಡ. ಹಾಳು ಮಾಡೋರದ್ದು ಯಾಕೆ ಬೇಕು ನಿಮಗೆ? Why do you even need them? ಯಾಕೆ ಲೈಫ್ ಹಾಳು ಮಾಡೋರು ಹೋದವ್ರು ಯಾಕೆ ಬೇಕು ನಿಮಗೆ? ನಿಮ್ಮ ಜೀವನದಲ್ಲಿ ಮೋಸ ಮಾಡಿರೋರು ಯಾಕೆ ಬೇಕು ನಿಮಗೆ? ಬುದ್ಧಿ ಇಲ್ಲ ನಿಮಗೆ? ಒಂದ್ಸತಿ ಮಾಡಿದ್ರೆ ಅದೇ ಪದೇ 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 ಮಾಡ್ತಾನೆ ಇರ್ತಾರೆ. ಒಬ್ರಿಗೆ ಒಂದ್ಸತಿ ಚಾನ್ಸ್ ಕೊಟ್ಟು ನೋಡಬೇಕು, ಇಲ್ಲ ಇಲ್ಲ ಅನ್ನಲ್ಲ, ಒಂದ್ಸತಿ ಚಾನ್ಸ್ ಕೊಡಿ. ಮತ್ತು ಅದ್ರ ಮೇಲೆ ತಪ್ಪು ಮಾಡಿದ್ರ ಅಲ್ಲಿಗೆ ನಿಮ್ಮ ತಪ್ಪದು, ನೀವೇ ಅವ್ರನ್ನ ಅಲೋ ಮಾಡ್ತಾ ಇದ್ದೀರಾ. ದಯವಿಟ್ಟು ಯಾರೇ ಆಗಲಿ ಒಂದು ಬೌಂಡ್ರಿ ಸೆಟ್ ಮಾಡಿ, ಅದರಿಂದ ನಿಮಗೂ ಒಳ್ಳೇದಾಗತ್ತೆ, ಬೇರೆಯವ್ರಿಗೂ ಒಳ್ಳೇದಾಗತ್ತೆ. ಓಕೆನಾ? So that was your reading today. I hope you guys liked it. And next video ಏನು ಬೇಕು ಅನ್ನೋದನ್ನ ಹೇಳಿ. ಇವತ್ತು ನಿಮ್ಮ ಏಂಜಲ್ಸ್ ಏನು ಹೇಳಬೇಕು ಅಥವಾ ನಿಮ್ಗೆ ಏನು ಲೆಸನ್ಸ್ ಕೊಡ್ತೀಯಾರ ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಯಾರೂ ನೋಡಬೇಡಿ, ಕಾಮೆಂಟ್ ಮಾಡಿ ಇಷ್ಟ ಆಗಿದ್ರೆ, ಆ್ಯಂಡ್ ಲೈಕ್ ಮಾಡಿ. ಓಕೆನಾ? Love you all, take care, bye. Help me to reach 10K today. 10,000 views ಬರಲೇಬೇಕು ಹೇಳಿದ್ದೀನಿ. 10,000 ವ್ಯೂಸ್ ಕಂಪ್ಲೀಟ್ ಆಗೋ ತನಕ ನಿಮ್ಗೆ ನೆಕ್ಸ್ಟ್ ವೀಡಿಯೋಸ್ ಬರಲ್ಲ. ಅಕಸ್ಮಾತ್ ಇವತ್ತೇನಾದ್ರು ನಾಳೆ 7 o'clock ಒಳಗಡೆ ಏನಾದರೂ 10,000 ವ್ಯೂಸ್ ಬಂದರೆ ನಿಮಗೆ ಮತ್ತೆ ನಾಳೆ 7 o'clockಗೆ ವಿಡಿಯೋ ಬರುತ್ತೆ, ನಿಮಗೆ ರೀಡಿಂಗ್ ಬರುತ್ತೆ. ಇಲ್ವಾ ನಾನು ಯಾವುದೇ ಕಾರಣಕ್ಕೂ ಕಂಪ್ಲೀಟ್ ಆಗೋ ತನಕ ಹಾಕಲ್ಲ, ಈಗಲೇ ಹೇಳಿದ್ದೀನಿ. ಓಕೆನಾ? So take care, bye, love you all.